ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. Welcome to Appu Akash vlogs channel friends. Friends, ಜನ ಎಷ್ಟೊಂದು ಮೋಸ ಮಾಡ್ತಾರೆ ಅಲ್ವಾ? ಅವ್ರ ಬದುಕೋಕ್ಕೋಸ್ಕರ ಇನ್ನೊಬ್ಬರ ಜೀವನನ ಎಷ್ಟು ಹಾಳು ಮಾಡ್ತಾರೆ ಅಲ್ವಾ? ಅದಕ್ಕೆ ಉದಾಹರಣೆ ನಮ್ಮ ಮನೆಯೇ ತೋರಿಸ್ತೀನಿ. ಫಸ್ಟೆಲ್ಲ ಓಕೆ ಫ್ರೆಂಡ್ಸ್, ಮುಂದೆ ನಾನು ಈ ಸ್ಟೋರಿ ಹೇಳೋಕ್ಕೂ ಮುಂಚೆ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲಿ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ಮಿಷಿನ್ಗೆ ಭತ್ತ ಕೊಡ್ತಾ ಇದ್ದಾರೆ. ಅದು ಮಿಷಿನ್ ಸೌಂಡು ಸ್ವಲ್ಪ ಸೌಂಡ್ ಬರುತ್ತೆ. ಓಕೆ ಫ್ರೆಂಡ್ಸ್, ನಾನು ಒಂದು ವಾರ ಆಗಿತ್ತು ವೀಡಿಯೋ ಹಾಕಿ, ಒಂದು ವಾರದಿಂದ ವೀಡಿಯೋನೇ ಹಾಕಿರಲಿಲ್ಲ. ಹಾಗಾಗಿ ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಏನಪ್ಪ ಅದು ಅಂತಂದರೆ, ನಾನು ಭಾಗ ಕೊಟ್ಟು ನಮ್ಮ ಯಜಮಾನ್ರ ಮನೇನ, ನಮ್ಮ ಯಜಮಾನ್ರ ಮನೆಗೇನು ನಾವು ಭಾಗ ಕೊಡುವಷ್ಟಿರಲಿಲ್ಲ. ನಮ್ಮ ಯಜಮಾನ್ರು ತೀರೋದಾಗಲೇ ನಮಗೆ ಅದನ್ನು ಭಾಗ ಕೊಡಬೇಕಿತ್ತು. ಆದ್ರೂ ನನ್ನ ಹತ್ರ ಭಾಗದ ದುಡ್ಡು ಇಸ್ಕೊಂಡು ಆಮೇಲೂ 12 ವರ್ಷ ನನಗೆ ಮನೆ ಬಿಡ್ದೇ ಇವಾಗ ಮನೆ ಬಿಟ್ಟಿರೋದು. ಆ ಮನೆ ಬಿಟ್ಟಿರೋದ್ರಲ್ಲೂ ಆ ಮನೆಗೆ ಹೋದಾಗ ಫಸ್ಟು ನಾವು ಫುಲ್ಲು ಮನೆ ತುಂಬ ಅವರೇ ಇದ್ದಾರೆ. ನೋಡಿ ಫ್ರೆಂಡ್ಸ್, ಬೇಕಾದ್ರೆ ವೀಡಿಯೋ ಮಾಡ್ತೀನಿ ನೋಡಿ. ಈ ಸೈಡು ಈಗ ಒಲೆ ಇದು ಕಾಣಿಸ್ತೈತಲ್ಲ, ಗೂಡು ಒಲೆ, ಅಲ್ಲಿಂದ ಈ ಸೈಡು ನನಗೆ ಹಂಚು ನೋಡಿ ಫ್ರೆಂಡ್ಸ್ ಯಾವ ಥರ ಬೆಂಡಾದಂಗೆ ಐತೆ. ಮತ್ತು ಏನಪ್ಪ ಅಂತಂದರೆ, ನಾವು ಮನೆಗೆ ಹೋದಾಗ ನನ್ನ ಮಗ ಹಂಚೆಲ್ಲ ನೀಟಾಗಿ ಜೋಡಿಸಿದ್ರು ನೋಡಿ. ಈ ಒಲೆ ಕಾಣಿಸ್ತೈತಲ್ಲ, ಗೂಡು ಒಲೆ, ಅಲ್ಲಿಂದ ಆ ಕಡೆಗೆ ಅವ್ರದ್ದು, ಈ ಕಡೆಗೆ ನಮ್ಮದು. ಅದು ನಮ್ಮದು ಯಾವ ಥರ ಕಾಣಿಸ್ತದೆ ಅಂದರೆ ನೋಡಿ, ಒಳಗಡೆಯಿಂದನೂ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಕಿಂಡಿ ಕಿಂಡಿ ಕಾಣಿಸ್ತದೆ. ನಾವು ಈ ಮನೆಗೆ ಹೋದಾಗ ಫುಲ್ಲು ಹಂಚೆಲ್ಲ ಜೋಡಿಸಿದ್ದು. ಮತ್ತು ಇವಾಗ ನಾನು ವಾರಕ್ಕೊಂದ್ಸಲ ಹೋಗ್ತೀನಿ. ವಾರಕ್ಕೊಂದ್ಸಲ ಹೋಗ್ಬಿಟ್ಟು ಅಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಬರ್ತೀನಿ. ನೋಡಿ, ಈಗ ಎಷ್ಟೊಂದು ಹಂಚು ಎಷ್ಟು ಕಿಂಡಿ ಕಾಣಿಸ್ತೈತೆ ಅಂದರೆ, ಮಳೆ ಗಿಳೆ ಹೋದರೆ ಬಂದ ನೀರು ಬಂದಂಗೆ ಬರಬೇಕು, ಆ ಥರ ಕಿಂಡಿ ಕಾಣಿಸ್ತೈತೆ. ಇಷ್ಟೊಂದು ಹಂಚು ಏನಕ್ಕೆ ಜರುಗೈತೆ ಏನು ಅಂತ ಕೇಳಿದೆ, ಯಾರು ಏನು ಮೇಲೆ ಹತ್ತಿಲ್ಲ, ಏನು ಮಾಡಿಲ್ಲ ಅಂತಂತಾರೆ. ಇವ್ರಿಗೆ ಎಷ್ಟು ಹೊಟ್ಟೆ ಕಿಚ್ಚಿರಬೇಕು. ನಮ್ಮ ಇವ್ರು ಬಂದು ಇಲ್ಲಿ ಇರಬಾರ್ದು ಅಂತ ನನಗೆ ಎಷ್ಟು ಟಾರ್ಚರ್ ಕೊಡ್ತಾವ್ರೆ ಅಂದರೆ ಫ್ರೆಂಡ್ಸ್, ನಾನು ಅದಕ್ಕೆ ಎಲ್ಲನೂ ರಾಯರಿಗೆ ಒಪ್ಪಿಸಿದ್ದೀನಿ, ಎಲ್ಲ ರಾಯರೇ ನೋಡ್ಕೊಳ್ಳಿ ಅಂತ.
ನಾನು ಚಿಕ್ಕ ವಯಸ್ಸಿಗೆ ಗಂಡನ ತಿನ್ಕೊಂಡು ಒಂದು ಮಗುನ ಸಾಕೋದು ಎಷ್ಟು ಕಷ್ಟ ಇತ್ತು. ಅದ್ರ ಜೊತೆಗೆ ಇವ್ರಿಗೆ ಒಬ್ಬ ಗಂಡು ಮಗ ಕೊಟ್ಟಂಗೆ ಭಾಗದ ದುಡ್ಡು ಕೊಟ್ಟು ಮನೆಗೆ ಆಗಲಿ, ಇವ್ರ ಅಪ್ಪ ಅಮ್ಮ ತೀರೋದಾಗ ಈ ಸಾವು ತಿಥಿ ಅಂತೆಲ್ಲ ಕೊಟ್ಟು ನಾನು ನನ್ನ ಗಂಡನ ಹೆಸರು ಉಳಿಸ್ಲೇಬೇಕು ಅನ್ನೋ ಹಠದಿಂದ ನಾನು ಈ ಮನೆ ಭಾಗ ಇಸ್ಕೊಂಡಿದ್ದೀನಿ. ಅದರಲ್ಲೂ ನಮಗೆ ಇರೋಕ್ಕೆ ಅವಕಾಶ ಮಾಡಿಕೊಡ್ತಾಯಿಲ್ಲ, ಏನೋ ಒಂದು ಕಿತಾಪತಿ ಮಾಡ್ತಾನೇ ಇದ್ದಾರೆ ಫ್ರೆಂಡ್ಸ್. ಎಲ್ಲ ರಾಯರೇ ನೋಡ್ಕೊಳ್ಳಿ ಫ್ರೆಂಡ್ಸ್. ನನಗಂತೂ ತುಂಬ ತುಂಬ ಬೇಜಾರು ಅನ್ನಿಸ್ತೈತೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ಮುಂಚೆ ಒಂದು ವೀಡಿಯೋ ಹಾಕಿದೆ, ನೀವು ನೋಡಿರ್ಬೋದು. ಬಾವಿ ಹತ್ರ ಗೇಟ್, ಬಾವಿ ಪಕ್ಕ ಇರೋ ಗೇಟ್ ಹತ್ರ ಹೋಲೈತೆ. ಈ ಥರ ಏನೋ ಒಂಥರ ಸಖತ್ತು ಹೋಗಿರೋಕ್ಕೆ ಏನೋ ಒಂಥರ ತೊಂದರೆ ಮಾಡ್ತಾರೆ. ಅವ್ರಿಗೆಷ್ಟು ಹೊಟ್ಟೆ ಕಿಚ್ಚಿರಬೇಕು ಫ್ರೆಂಡ್ಸ್. ಅವರು ಸಂಪಾದನೆ ಮಾಡಿ ಬದುಕಲಿ ಬಿಡಿ, ನನ್ನ ಭಾಗ ಏನಕ್ಕೆ ತಗೋಬೇಕು? ನಾವು ಅವ್ರಿಗೆ ಎಲ್ಲ ಭಾಗ ಭಾಗ ಅಂತ ಎಲ್ಲದಕ್ಕೂ ದುಡ್ಡು ಕೊಟ್ಬಿಟ್ಟು ನಮ್ಮದು ಮನೆ ನಮ್ಗೆ ಬಿಟ್ಕೊಡೋಕ್ಕೇನು ಇನ್ಮೇಲಾದ್ರೂ 12-13 ವರ್ಷದ ಮೇಲಾದ್ರೂ ಎಷ್ಟು ಎಷ್ಟು ಬೇಜಾರಾಗುತ್ತೆ ಅಂದರೆ, ರಾಯರಿದ್ದರೆ ಸತ್ಯವಾಗ್ಲೂ. ಇವತ್ತು ಗುರುವಾರ, ನಾನು ಗುರುವಾರ ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ರಾಯರಿದ್ದಾರೆ ಅಂತಲೂ ನಾನು ನಂಬಿದ್ದೀನಿ. ರಾಯರು ದಯವಿಟ್ಟು ಅವ್ರಿಗೆ ಶಿಕ್ಷೆ ಕೊಡಲೇಬೇಕು. ನನಗೆ ಯಾವ್ದಾವ ಥರದಲ್ಲಿ ತೊಂದರೆ ಕೊಡ್ತಾ ಇದ್ದಾರೋ ಆ ತೊಂದರೆಗಳೆಲ್ಲ ಅವ್ರಿಗೆ ಆಗಬೇಕು. ರಾಯರೇ, ನಿಮ್ಮ ಮಗಳಿಗೆ ಯಾವುದೇ ಥರದ ಕಷ್ಟ ಕೊಡಬೇಡಿ ರಾಯರೇ. ಇನ್ಮೇಲೆ ನಾನು ಅಷ್ಟು ವರ್ಷದಿಂದನೂ ತುಂಬ ತುಂಬ ಕಷ್ಟ ಅನುಭವಿಸಿದ್ದೀನಿ ರಾಯರೇ. ಇವಾಗ ಒಂದು 7-8 ತಿಂಗಳಿಂದ ನಾನು ನಿಮ್ಮನ್ನು ನಂಬಿದ್ದೀನಿ. ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ, ಬಿಟ್ಕೊಡೋದೂ ಇಲ್ಲ ರಾಯರೇ. ದಯವಿಟ್ಟು ನನಗೆ ತೊಂದರೆ ಕೊಟ್ಟವ್ರಿಗೆ ನೀವು ತೊಂದರೆ ಕೊಡಿ ರಾಯರೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Okay, thank you so much. Thanks for watching friends.